ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಲಾಕ್ಡೌನ್ ಸಂದೇಶಗಳು. ಮೂಲ ಪಿ ಎಂ ಸಿ ಚಾನಲ್ನಲ್ಲಿ ಲಾಕ್ಡೌನ್ ಸಮಯದಲ್ಲಿ ಪತ್ರೀಜಿಯವರು ನೀಡಿರುವ ಸಂದೇಶಗಳ ಕನ್ನಡ ಅನುವಾದ. ಕಲಿಯುವ ಜನ್ಮಗಳು ಕಲಿಸುವ ಜನ್ಮಗಳು. ಆಧ್ಯಾತ್ಮಿಕತೆ ಎಂದರೆ ಏನು ಎನ್ನುವ ಮೌಲಿಕವಾದ ಪ್ರಶ್ನೆಯ ಕಡೆಗೆ ಮರಳಿ ಮರಳಿ ಬರಬೇಕು ಹಾಗೂ ಅದರ ಬಗ್ಗೆ ತಿಳಿಯಬೇಕು. ಅದಕ್ಕೆ ಉತ್ತರ, ಮಾನವನಿಗೆ ಸಾವು ತಪ್ಪಿದ್ದಲ್ಲ. ಎಲ್ಲರಿಗೂ ಸಾವಿನ ಬಗ್ಗೆ ತಿಳಿದಿದ್ದರೂ ಅದನ್ನು ಮರೆಯುತ್ತಿದ್ದಾರೆ. ಅದುವೇ ಅನಾಧ್ಯಾತ್ಮಿಕತೆ ಅಂತ ಹೇಳ್ಬೋದು. ಯಕ್ಷ ಪ್ರಶ್ನೆಯಲ್ಲಿ ಯಕ್ಷನು ಯುಧಿಷ್ಠಿರನನ್ನು ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಅತ್ಯಂತ ಆಶ್ಚರ್ಯಕರವಾದ ಸಂಗತಿ ಯಾವುದು ಎಂದು ಕೇಳುತ್ತಾನೆ. ಆಗ ಯುಧಿಷ್ಠಿರನು ತನ್ನ ಸುತ್ತಲಿನವರು ಸಾಯುತ್ತಿದ್ದರೂ ನಾನು ಮಾತ್ರ ಸಾಯುವುದಿಲ್ಲ ಎಂದುಕೊಂಡು ಜೀವಿಸುತ್ತಾನೆ, ಅದುವೇ ಆಶ್ಚರ್ಯಕರವಾದ ವಿಷಯ ಎಂದು ಹೇಳುತ್ತಾನೆ. ಆ ಮೌಲಿಕವಾದ ಸತ್ಯದ ಮರೆಯುವಿಕೆಯನ್ನು ಅಜ್ಞಾನ, ಪ್ರಾಪಂಚಿಕತೆ, ಅನಾಧ್ಯಾತ್ಮಿಕತೆ ಎನ್ನುತ್ತಾರೆ. ಸತ್ಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಆಧ್ಯಾತ್ಮಿಕತೆ, ಜ್ಞಾನ. ಆ ಮೌಲಿಕವಾದ ಜ್ಞಾನವೆಂದರೆ ಸತ್ಯ. ಎಲ್ಲರೂ ಸಾಯುವವರೇ. ನಮ್ಮ ಪೂರ್ವಿಕರು ಸತ್ತು ಹೋಗಿದ್ದಾರೆ. ಮುಂದೆ ನಾವು ನಮ್ಮ ಮಕ್ಕಳು ಪರಲೋಕಕ್ಕೆ ಹೋಗಲೇಬೇಕು, ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಇದು ಎಲ್ಲರಿಗೂ ತಿಳಿದಿರುವ ವಿಷಯ. ಎಲ್ಲವೂ ತಿಳಿದಿದ್ದರೂ ಅದನ್ನು ಪರಿಗಣಿಸದೆ ಜೀವಿಸುತ್ತಿರುವುದು ಪ್ರಾಪಂಚಿಕತೆ. ಇದು ದುಃಖಕ್ಕೆ ದಾರಿ ತೆರೆಯುತ್ತದೆ. ಆಧ್ಯಾತ್ಮಿಕತೆಯು ಧೈರ್ಯ ಹಾಗೂ ಆನಂದವನ್ನು ತರುತ್ತದೆ. ಆಧ್ಯಾತ್ಮಿಕತೆ ಎಂದರೆ ಸತ್ಯದಲ್ಲಿ ಜೀವಿಸುವುದು. ಎಲ್ಲರೂ ಸತ್ತು ಹೋಗುತ್ತಾರೆ ಎನ್ನುವುದು ದೊಡ್ಡ ಸತ್ಯ. ತಮ್ಮ ಹಸುಗೂಸು ಸತ್ತು ಹೋಯಿತು, ಪ್ರಪಂಚದಲ್ಲಿ ಯಾರಿಗೂ ಇಲ್ಲದ ಕಷ್ಟ ತಮಗೆ ಬಂದಿದೆ ಎಂದುಕೊಳ್ಳುತ್ತಾರೆ. ಇದು ದೊಡ್ಡ ಮೂರ್ಖತನ ಹಾಗೂ ಅಸತ್ಯ. ಸುತ್ತಮುತ್ತಲಿನ ಜನರು ನಮಗಿಂತಲೂ ಹೆಚ್ಚು ಕಷ್ಟಪಡುತ್ತಿದ್ದರೂ ಸಂತೋಷದಿಂದ ಬದುಕುತ್ತಿದ್ದಾರೆ. ಏಕೆಂದರೆ ಅವರು ಸತ್ಯದಲ್ಲಿ ಜೀವಿಸ್ತಾ ಇದ್ದಾರೆ. ನಾವು ಹಾಗೆ ಏಕೆ ಭಾವಿಸ್ತಾ ಹೋದಿಲ್ಲ? ಪ್ರತಿಯೊಬ್ಬನೂ ನನಗೆ ಸಾವು ಬರುವುದಿಲ್ಲ ಎಂದುಕೊಳ್ಳುತ್ತಾನೆ. ಇದು ಮಹಾನ್ ಅಸತ್ಯ. ಸಾವು ಎಲ್ಲರಿಗೂ ಬರುತ್ತದೆ. ಆಧ್ಯಾತ್ಮಿಕತೆ ಎಂದರೆ ಸತ್ಯದಲ್ಲಿ ಜೀವಿಸುವುದು. ಪ್ರಾಪಂಚಿಕತೆ ಎಂದರೆ ಸತ್ಯವನ್ನು ಮರೆತು ಬಿಡುವುದು. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿನ ಜೊತೆಯಲ್ಲಿಯೇ ಸಾವು ಸಹ ನಿರ್ಣಯವಾಗುತ್ತದೆ, ಇದು ನಿಶ್ಚಿತ. ಆದರೆ ತಾವು ಸಾಯುವುದಿಲ್ಲ ಎನ್ನುವ ರೀತಿಯಲ್ಲಿ ಪ್ರಣಾಳಿಕೆಯನ್ನು ಹಾಕಿಕೊಂಡು ಜೀವಿಸುತ್ತಾರೆ. ಸಾವಿನ ಬಗ್ಗೆ ಮೊದಲಿನಿಂದಲೇ ತಿಳಿಸಬೇಕು. ಇದು ಸತ್ಯ. ಯಾರೂ ಸತ್ಯವನ್ನು ಮರೆಯಬಾರದು. ಯಾವಾಗಲೂ ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಸತ್ಯವು ನಿನ್ನನ್ನು ದುಃಖದಿಂದ ಹೊರಗೆ ತರುತ್ತದೆ. ಜ್ಞಾನಾನ್ ಮುಕ್ತಿ. ಇನ್ನೊಂದು ಸತ್ಯ, ಧ್ರುವಂ ಜನ್ಮ ಮೃತಸ್ಯ ಚ, ಮರಣ ಹೊಂದಿದವನಿಗೆ ಜನನ ತಪ್ಪದು. ನೀನು ಸತ್ತು ಹೋಗುತ್ತೀಯ ಎಂದುಕೊಳ್ಳುವೆ, ಆದರೆ ಆ ಸತ್ತಿರುವುದು ಮತ್ತೆ ಹುಟ್ಟುತ್ತದೆ.
ಇದು ಉನ್ನತವಾದ ಸತ್ಯ. ಇದನ್ನು ಎಲ್ಲರೂ ಮರೆತು ಬಿಡುತ್ತಿದ್ದಾರೆ. ಆತ್ಮಕ್ಕೆ ಸಾವಿಲ್ಲ, ಅದು ಜನ್ಮ ತೆಗೆದುಕೊಳ್ಳುತ್ತಿರುತ್ತದೆ. ಸತ್ತು ಹೋಗುವೆ ಎಂದುಕೊಳ್ಳುವವನು ಮತ್ತೊಮ್ಮೆ ಇನ್ನೊಂದು ಕಡೆ, ಇನ್ನೊಂದು ದೇಶ, ಇನ್ನೊಂದು ಕುಟುಂಬದಲ್ಲಿ ಜನಿಸುತ್ತಾನೆ. ಈ ಎರಡನೆಯ ಪಾದವನ್ನು ನಿಜವಾದ ಆಧ್ಯಾತ್ಮಿಕತೆ ಎನ್ನುತ್ತಾರೆ. ನಿವಾರಣೋಪಾಯ ಇಲ್ಲದಿರುವುದಕ್ಕೆ ಅಳಬಾರದು. ಪರೀಕ್ಷಿತ ಮಹಾರಾಜನಿಗೆ ಹಾವು ಬಂದು ತನ್ನನ್ನು ಸಾಯಿಸುತ್ತದೆ ಎನ್ನುವುದು ತಿಳಿದು ಒಂದು ದೊಡ್ಡ ಕಟ್ಟಡ ಕಟ್ಟಿಕೊಂಡು ಮೇಲೆ ಹೋಗಿ ಕುಳಿತುಕೊಳ್ಳುತ್ತಾನೆ. ಆದರೂ ಹಾವು ಬಂದು ಅವನನ್ನು ಕಡಿಯುತ್ತದೆ. ಸಾವು ಬಂದೇ ಬರುತ್ತದೆ, ಅದರಲ್ಲಿ ಅನ್ಯಾಯ ಅಥವಾ ಅಕ್ರಮ ಇಲ್ಲ. ಇದು ಪ್ರಕೃತಿ ಧರ್ಮ. ಪ್ರಕೃತಿ ತನ್ನ ನಿಯಮವನ್ನು ಉಲ್ಲಂಘಿಸುವುದಿಲ್ಲ. ಕಲಿಯಲು ಹಾಗೂ ಕಲಿತಿದ್ದನ್ನು ಕಲಿಸಲು ಜನ್ಮಗಳನ್ನು ತೆಗೆದುಕೊಳ್ಳುತ್ತಲೇ ಇರುತ್ತೇವೆ. ಪ್ರತಿ ಶಾಲೆಯಲ್ಲೂ ವಿದ್ಯಾರ್ಥಿಗಳು, ಶಿಕ್ಷಕರು ಬದಲಾಗುತ್ತಾ ಇರುತ್ತಾರೆ. ವ್ಯವಸ್ಥೆ ಮಾತ್ರ ಹಾಗೆಯೇ ಇರುತ್ತದೆ. ಭೂಮಿ ಎನ್ನುವ ಪಾಠಶಾಲೆಯಲ್ಲಿ ಎಲ್ಲರೂ ಕಲಿಯಲು ಮತ್ತು ಕಲಿಸಲು ಹುಟ್ಟುತ್ತಿರುತ್ತಾರೆ. ಕಲಿಯುವ ಜನ್ಮಗಳು ಮುಗಿದು ಹೋಗುತ್ತವೆ, ಆದರೆ ಕಲಿಸುವ ಜನ್ಮಗಳು ಎಂದಿಗೂ ಕೊನೆಯಾಗುವುದಿಲ್ಲ. ಇದು ಹೇಗೆ ಅಂದರೆ ತಾಯಿಯ ಕರ್ತವ್ಯದಂತೆ ಇರುತ್ತದೆ. ತಾಯಿಯ ಕರ್ತವ್ಯ ಎಂದಿಗೂ ಮುಗಿಯುವುದಿಲ್ಲ. ತಾಯಿ ಮೊದಲು ತನ್ನ ಮಕ್ಕಳನ್ನು ನೋಡಿಕೊಳ್ಳುತ್ತಾಳೆ, ನಂತರ ಮೊಮ್ಮಕ್ಕಳು ಬರುತ್ತಾರೆ, ನಂತರ ಮರಿಮೊಮ್ಮಕ್ಕಳನ್ನು ನೋಡಿಕೊಳ್ಳುತ್ತಾಳೆ. ಆಕೆಗೆ ನಿವೃತ್ತಿ ಎನ್ನುವುದೇ ಇಲ್ಲ. ಕೊನೆಯ ಉಸಿರು ಇರುವವರೆಗೂ ಕರ್ತವ್ಯ ನಿರ್ವಹಣೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುತ್ತಾಳೆ. ಒಬ್ಬ ಋಷಿಯು ಮಾನವರು ಮರೆತಿರುವ ಜನನ ಮರಣಗಳ ಸತ್ಯವನ್ನು ಹೇಳುತ್ತಲೇ ಇರುತ್ತಾನೆ. ಜಟಿಲೋ ಮುಂಡಿ ಲುಂಚಿತ ಕೇಶಃ ಕಾಷಾಯಾಂಬರ ಬಹುಕೃತ ವೇಷ ಪಶ್ಯನ್ನಪೀತನ ಪಶ್ಯತಿ ಮೂಢೋ ಉದರ ನಿಮಿತ್ತ ಬಹುಕೃತ ವೇಷಃ. ದೊಡ್ಡ ದೊಡ್ಡ ಜಟಿಗಳನ್ನು ಹಾಕಿಕೊಂಡಿರುವವನು, ತಲೆಯನ್ನು ಬೋಳಿಸಿಕೊಂಡಿರುವವನು, ಜುಟ್ಟನ್ನು ಬೆರಳುಗಳಿಂದ ಕಿತ್ತುಕೊಂಡಿರುವವನು, ಎಲ್ಲರೂ ಸತ್ತರೂ ನಾನು ಸಾಯುವುದಿಲ್ಲ ಎಂದುಕೊಂಡವನು, ನೋಟವಿದ್ದರೂ ನೋಡಲಾಗದವನು, ಪ್ರಾಪಂಚಿಕ ಸತ್ಯವನ್ನು ತಿಳಿಯದಿರುವವನು, ಮೂಢನಾಗಿರುವವನು ತನ್ನ ಹೊಟ್ಟೆಪಾಡಿಗಾಗಿ ಈ ಎಲ್ಲ ವೇಷಗಳನ್ನು ಹಾಕಿದ್ದಾನೆ. ಎಲ್ಲರಿಗೂ ಮೋಸ ಮಾಡುತ್ತಿದ್ದೇನೆ ಎಂದುಕೊಳ್ಳುತ್ತಾ ತನಗೆ ತಾನೇ ಮೋಸ ಮಾಡಿಕೊಳ್ಳುತ್ತಿದ್ದಾನೆ. ಏಕೆಂದರೆ ಇಲ್ಲಿ ಮತ್ತೆ ಮತ್ತೆ ಜನ್ಮವನ್ನು ತೆಗೆದುಕೊಳ್ಳುತ್ತಿದ್ದಾನೆ, ವಸ್ತ್ರಗಳನ್ನು ಬದಲಿಸುತ್ತಿದ್ದಾನೆಯೇ ಹೊರತು ಒಳಗಿನ ತತ್ವವನ್ನಲ್ಲ. ಅಂತರಂಗದಲ್ಲಿ ಬದಲಾವಣೆಯಾಗಬೇಕು. ಕೇವಲ ವೇಷಭೂಷಣಗಳನ್ನು ಬದಲಿಸುವುದಲ್ಲ, ಯಾವುದು ಸತ್ಯ ಎನ್ನುವುದನ್ನು ತಿಳಿದುಕೊಳ್ಳಬೇಕು. ಎರಡನೆಯ ಸತ್ಯ, ಹುಟ್ಟಿದ್ದು ಸಾಯಲೇಬೇಕು, ಸತ್ತಿರುವುದು ಹುಟ್ಟಲೇಬೇಕು. ಇದು ಪುನರ್ಜನ್ಮ ಸಿದ್ಧಾಂತ. ನೀನು ಅಳುವುದಕ್ಕೆ ಯಾವುದೇ ಕಾರಣವಿಲ್ಲ, ನೀನು ಅಳಬಾರದಕ್ಕಾಗಿ ಅಳುತ್ತಿರುವೆ. ಯಾರೇ ಆಗಲಿ ಯಾವುದಕ್ಕೆ ಆಗಲಿ ದುಃಖಿಸಿದರೂ ಅವನು ಮೂರ್ಖ ಶಿಖಾಮಣಿ ಎಂದು ಭಗವದ್ಗೀತೆ ಹೇಳುತ್ತದೆ. ಅಂದರೆ ನಾವು ಆ ಸ್ಟೇಜ್ಗೆ ತಲುಪಬೇಕು ಮಾಸ್ಟರ್ಸ್, ಆ ಸ್ಥಿತಿಗೆ ನಾವು ತಲುಪಬೇಕು. ಅಂದರೆ ಜ ಜೀವನದಲ್ಲಿ ಏನೇ ನಡೀತಾ ಇದ್ದರೂ ಕೂಡ, ಪ್ರಪಂಚದಲ್ಲಿ ಏನೇ ನಡೀತಿದ್ರೂ ಕೂಡ ನಮಗೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಳ್ಳುವಂಥ ಸ್ಥಿತಿಯನ್ನು ನಾವೆಲ್ಲರೂ ತಲುಪಬೇಕಾಗಿದೆ. ಆದರೆ ಈಗ ಎಲ್ಲರೂ ಆ ರೀತಿ ಅಂದ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ.
ಪಂಡಿತರು ಯಾವುದಕ್ಕೂ ಅಳುವುದಿಲ್ಲ. ನಾವು ದುಃಖ ಮತ್ತು ಭಯದಿಂದ ಜೀವಿಸ್ತಾ ಇದ್ದೇವೆ. ನೀನು ಸತ್ತರೂ ಮರಳಿ ಹುಟ್ಟುವೆ, ಎಲ್ಲಿಗೂ ಹೋಗುವುದಿಲ್ಲ. ಆ ಜನ್ಮದಲ್ಲಿಯೂ ತಿಳಿಯದಿದ್ದರೆ ಮತ್ತೆ ಹುಟ್ಟುವೆ. ಇದು ಸದಾಕಾಲ ಇರುವ ಶಾಶ್ವತ ಸತ್ಯ. ಆತ್ಮ ಯಾವಾಗಲೂ ಇರುತ್ತದೆ. ಅದನ್ನು ಮರೆತು ನೀನು ಜೀವನದಲ್ಲಿ ದುಃಖದಿಂದ ಜೀವಿಸ್ತಾ ಇದೀಯಾ. ದೇವಸ್ಥಾನ, ಚರ್ಚು, ಮಸೀದಿಗಳನ್ನು ಕಟ್ಟುವುದಕ್ಕೂ ಆಧ್ಯಾತ್ಮಿಕತೆಗೂ ಯಾವುದೇ ಸಂಬಂಧವಿಲ್ಲ. ಸತ್ಯವನ್ನು ತಿಳಿದುಕೊಂಡು ಅದರಲ್ಲಿ ಜೀವನ ಮಾಡಲು ಆಧ್ಯಾತ್ಮಿಕತೆ ಅನ್ನುವಂಥದ್ದು ಬೇಕೇ ಬೇಕು. ಮತಗಳು ಮರಣಾನಂತರ ಜೀವನವನ್ನು ಸೂಚಿಸುತ್ತವೆ. ನಾಸ್ತಿಕತೆಯು ಮರಣದ ನಂತರ ಜೀವನ ಇಲ್ಲ ಎನ್ನುತ್ತದೆ. ಆಸ್ತಿಕರಲ್ಲಿ ಹಲವರು ಮರಣಾನಂತರ ಜೀವನವಿದೆ, ಆದರೆ ಸತ್ತ ನಂತರ ಹುಟ್ಟುವುದಿಲ್ಲ ಎಂದುಕೊಳ್ಳುತ್ತಾರೆ. ಮರಣಾನಂತರ ಜೀವನವನ್ನು ಒಪ್ಪಿಕೊಳ್ಳುತ್ತಾರೆ, ಆದರೆ ಪುನರ್ಜನ್ಮವನ್ನು ಒಪ್ಪಿಕೊಳ್ಳುವುದಿಲ್ಲ. ಜೈನ, ಬೌದ್ಧ, ಹಿಂದೂಗಳ ಪ್ರಕಾರ ಪುನರ್ಜನ್ಮ ಇದೆ. ಹೊಸ ಯುಗದ ಆಧ್ಯಾತ್ಮಿಕತೆಯು ಆಧ್ಯಾತ್ಮಿಕ ಶಾಸ್ತ್ರವನ್ನು ಆಳವಾಗಿ ಪರಿಶೋಧಿಸಿ ಕಂಡುಕೊಂಡಿದೆ. ಪುನರ್ಜನ್ಮವನ್ನು ನಮಗೆ ಪರಿಚಯಿಸುವ ಅನೇಕ ಉದಾಹರಣೆಗಳು ಸಹ ಇವೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಶಾಂತಿದೇವಿಯ ಪ್ರಕರಣ ಇದಕ್ಕೆ ಒಂದು ಉದಾಹರಣೆ. ಮೂರು ವರ್ಷದ ಮಗು ಶಾಂತಿದೇವಿ ತನ್ನ ಹಿಂದಿನ ಜನ್ಮದ ಬಗ್ಗೆ ತಿಳಿಸುತ್ತಾ ಆ ಜನ್ಮದ ಬಗ್ಗೆ, ಅಲ್ಲಿರುವ ಜನರ ಬಗ್ಗೆ ತಿಳಿಸುತ್ತಾಳೆ. ಇದರ ಬಗ್ಗೆ ವಿಚಾರಣೆ ನಡೆಸಿದಾಗ ಎಲ್ಲವೂ ಸರಿ ಎಂಬುದು ಸಾಬೀತಾಗುತ್ತದೆ. ಭಗವದ್ಗೀತೆಯನ್ನು ನಿಸ್ಸಂದೇಹವಾಗಿ ಸಂಪೂರ್ಣ ನಂಬಿಕೆಯಿಂದ ಸ್ವೀಕರಿಸಬೇಕು. ಋಷಿಗಳು ಹೇಳಿದ ಸತ್ಯವನ್ನು ಆಲಿಸಲೇಬೇಕು. ಜಾತಸ್ಯ ಹಿ ಧ್ರುವೋ ಮೃತ್ಯುಃ, ಹುಟ್ಟಿದವನಿಗೆ ಸಾವು ತಪ್ಪದು. ಒಮ್ಮೆ ಒಂದು ಹುಡುಗಿ ಅಳುತ್ತಾ ನನ್ನ ಬಳಿಗೆ ಬಂದು, ನನ್ನ ತಾಯಿ ಸಾಯುತ್ತಿದ್ದಾಳೆ, ನೀವೇನಾದರೂ ಮಾಡಿ ಬದುಕಿಸಿ ಎಂದು ಕೇಳಿದಾಗ, ನಿನ್ನ ತಾಯಿ ಬೇಗ ಸಾಯಲಿ ಎಂದು ಬೇಡಿಕೊಳ್ಳುತ್ತೇನೆ ಎಂದು ಹೇಳಿದೆ. ಅದೇನು ಸರ್ ಹೀಗೆ ಹೇಳುತ್ತಿದ್ದೀರಾ ಎಂದಳು. ಬೇಗ ಸತ್ತರೆ ಒಳ್ಳೆಯದಲ್ಲವೇ ಎಂದು ಹೇಳಿದೆ. ಆಕೆ ಬದುಕಬೇಕೆಂದು ಇಲ್ಲದಿರುವುದನ್ನು ಕೇಳಿಕೊಳ್ಳುತ್ತಿದ್ದಾಳೆ. ಸಾವಿಲ್ಲದಂತೆ ಮಾಡಲು ನನಗೆ ಅಧಿಕಾರವಿಲ್ಲ. ಈ ವಿಷಯವನ್ನು ಹೇಳಿದರೆ ಎಲ್ಲರಿಗೂ ಕೋಪ ಬರುತ್ತದೆ. ನಾನು ಯಾರಿಗೂ ಸಹಾಯ ಮಾಡುವುದಿಲ್ಲ, ಆದರೆ ಎಲ್ಲರಿಗೂ ಜ್ಞಾನವನ್ನು ನೀಡುತ್ತೇನೆ. ಅಸತ್ಯದಲ್ಲಿ ಬದುಕುವುದು ಹಿಂಸೆ. ಸಹಾಯ ಮಾಡುವುದು ಹೇಗಿರುತ್ತದೆಂದರೆ, ಪರೀಕ್ಷಾ ಸಮಯದಲ್ಲಿ ಪರೀಕ್ಷಕ ಹೋಗಿ ವಿದ್ಯಾರ್ಥಿಗೆ ಉತ್ತರ ಬರೆದು ಕೊಟ್ಟಂತೆ ಇರುತ್ತದೆ. ಯಾರು ಯಾರಿಗೂ ಸಹಾಯ ಮಾಡಬಾರದು. ಅಶ್ವತ್ಥಾಮ ಚಿಕ್ಕ ಮಕ್ಕಳಾದ ಉಪಪಾಂಡವರನ್ನು ಸಾಯಿಸುತ್ತಾನೆ. ಶ್ರೀಕೃಷ್ಣನು ಅದನ್ನು ತಡೆಯಲಿಲ್ಲ. ಅಭಿಮನ್ಯು ಸತ್ತಾಗ ಅರ್ಜುನನು ಕೃಷ್ಣನ ಬಳಿಗೆ ಹೋಗಿ ನಿನಗೆ ತಿಳಿದೇ ಎಲ್ಲವೂ ನಡೆದಿದೆ ಎಂದು ಹೇಳುತ್ತಾನೆ. ಅರ್ಜುನನಿಗೂ ಸಹ ಅಜ್ಞಾನವೇ. ಅಭಿಮನ್ಯು ಅರ್ಜುನನ ಮಗನಲ್ಲ, ಆದರೆ ಅಲ್ಲಿ ಮಗನ ಪಾತ್ರಧಾರಿಯಾಗಿ ಬಂದಿದ್ದಾನೆ ಅಷ್ಟೇ. ನನ್ನ ಮಗ ಸತ್ತು ಹೋಗಿದ್ದಾನೆ ಎನ್ನುವುದರಲ್ಲಿ ಮೂರು ಅಸತ್ಯಗಳಿವೆ. ನಾನು ಎನ್ನುವುದು, ನನ್ನ ಮಗ ಎನ್ನುವುದು, ಸತ್ತು ಹೋಗಿದ್ದಾನೆ ಎನ್ನುವುದು. ಅವನು ಕೇವಲ ಪಾತ್ರಧಾರಿ ಅಷ್ಟೇ. ರಿಚರ್ಡ್ ಬಾಕ್ ಅವರ ಜೋನಾಥನ್ ಲಿವಿಂಗ್ ಸ್ಟನ್ ಪುಸ್ತಕ ಬಹಳ ಉತ್ತಮವಾದದ್ದು. ಹೊಸ ಯುಗದ ಪುಸ್ತಕಗಳು ಭಗವದ್ಗೀತೆ, ಕುರಾನ್, ಬೈಬಲ್ ಯಾವುದೇ ಹೇಳಿದರೂ ಸತ್ಯ ಒಂದೇ. ಸತ್ಯ ಮರೆತಿರುವುದರಿಂದ ದುಃಖ. ಸತ್ಯದಿಂದ ದೂರ ಉಳಿಯುವುದು ಅನಾಧ್ಯಾತ್ಮಿಕತೆ. ಸತ್ಯದಲ್ಲಿ ಜೀವಿಸುವುದೇ ಆಧ್ಯಾತ್ಮಿಕತೆ. ಸಾವಿಗಾಗಿ ಅಳುವುದು ಅಂತ್ಯವಿಲ್ಲದ ಅಜ್ಞಾನ. ಎಷ್ಟೋ ಜನ್ಮಗಳನ್ನು ತೆಗೆದುಕೊಂಡರೂ ಅಸತ್ಯದಲ್ಲಿ ಜೀವಿಸುತ್ತಿದ್ದಾರೆ. ಅರಿವು ಉಂಟಾಗಿ ಬುದ್ಧನಾಗುವುದು ಯಾವಾಗ? ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡು ನಂಬಿಕೆಯನ್ನು ಬೆಳೆಸಿಕೊಳ್ಳಬೇಕು. ಧನ್ಯವಾದಗಳು ಮಾಸ್ಟರ್ಸ್.